Happy birthday, D Boss!
Coastal Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮೈಮಾ ಹೌಸ್ ಅನ್ನುವ ಕಿರುಚಿತ್ರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ.
ಎಲ್ಲಿ ಹೋಗ್ಬೇಕು?
Myma house.
ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಈ ಸಿನಿಮಾದ ಟ್ರೈಲರ್ ಅನ್ನ ರಿಲೀಸ್ ಮಾಡಲಾಗಿದೆ. ದರ್ಶನ್ ಅವರ ಅಭಿಮಾನಿಗಳೆಲ್ಲ ಸೇರಿಕೊಂಡು ಮಾಡಿರುವಂಥ ಕಿರುಚಿತ್ರ ಇದು. ಸಂಪೂರ್ಣ ಚಿತ್ರೀಕರಣವನ್ನ ರಾತ್ರಿಯ ಸಮಯದಲ್ಲೇ ಮಾಡಲಾಗಿದೆ. ರಾತ್ರಿಯ ಸಮಯದ ಚಿತ್ರೀಕರಣ ಅಂತ ಹೇಳಿದ ಕೂಡಲೇ ಎಲ್ರಿಗೂ ಗೊತ್ತಾಗಿರ್ಬೋದು ಇದು ಹಾರರ್ ಸಿನಿಮಾ ಅಂತ. ಆದರೆ ಟ್ರೈಲರ್ನ ವೀಕ್ಷಣೆ ಮಾಡಬೇಕಾದ್ರೆ ಒಂದಿಷ್ಟು ಪ್ರಶ್ನಾರ್ಥಕಗಳು ಮೂಡುತ್ತೆ. ನಾನೆಂಬುದು ನಾನಲ್ಲ, ನಾನೆಂಬುದು ಆತ್ಮೇ ಹೊರತು ಮತ್ತೇನಲ್ಲ, ಈ ಜಗತ್ತಲ್ಲಿ ನಾನು ಅನ್ನೋದಷ್ಟೇ ಮುಖ್ಯ. ಇವೆಲ್ಲವನ್ನ ನೋಡಬೇಕಾದ್ರೆ ನಾನು ಅಂದರೆ ಏನು? ಇದು ಸೈಕಲಾಜಿಕಲ್ಲೋ ಅಥವಾ ಥ್ರಿಲ್ಲರೋ ಅಥವಾ ಸಸ್ಪೆನ್ಸೋ ಅಥವಾ ಹಾರರೋ, ಹೀಗೆ ಪ್ರಶ್ನಾರ್ಥಕಗಳು. ಒಟ್ಟಾರೆಯಾಗಿ ಹೇಳೋದಾದರೆ ಒಂದು ವಿಭಿನ್ನವಾದಂಥ ಕಥಾಹಂದರವನ್ನು ಈ ಕಿರುಚಿತ್ರದಲ್ಲಿ ಕಾಣ್ಬೋದು. ಈ ಸಿನಿಮಾ ಕ್ವಾಲಿಟಿ ವೈಸ್ ಯಾವ ರೀತಿ ಇದೆ, ಕ್ಯಾಮರಾ ಆ್ಯಂಗಲ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಯಾವ ರೀತಿ ಇದೆ ಅಂತ ಕೇಳಿದ್ರೆ ಮತ್ತದೇ ಪ್ರಶ್ನಾರ್ಥಕ. ಉತ್ತರವನ್ನ ನೀವೇ ಹೇಳಬೇಕು. ನಮಗಂತೂ ಇಷ್ಟ ಆಗಿದೆ, ನಿಮ್ಗೆ ಇಷ್ಟ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಯಾವ ರೀತಿ ಇದೆ ಅಂತ ನೀವು ತಿಳ್ಕೊಬೇಕಾದ್ರೆ ದಯವಿಟ್ಟು ಸಿನಿಮಾ ಟೆಂಟ್ ಯೂಟ್ಯೂಬ್ ಚಾನಲ್ನಲ್ಲಿ ಈ ಕಿರುಚಿತ್ರ ಅಪ್ಲೋಡ್ ಆಗಿದೆ. ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಮೈಮಾ ಹೌಸ್ ಟ್ರೈಲರ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ. ಟ್ರೈಲರ್ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ. ಹಾಗೆ ಈ ಟ್ರೈಲರ್ನ ಲಿಂಕನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಲಾಗಿದೆ. ಹರಸಿ, ಹಾರೈಸಿ, ಪ್ರೋತ್ಸಾಹಿಸಿ. ನಮಸ್ಕಾರ. ಈ ಜಗತ್ತಲ್ಲಿ ನಾನು ಅನ್ನೋದಷ್ಟೇ ಸತ್ಯ.
Happy birthday, D Boss!